ಗದಗಿನ ದಂತವೈದ್ಯ ಡಾಕ್ಟರ್ ಪ್ರದೀಪ್ ಉಗಲಾಟ ಅವರು ತಮ್ಮ ಹನ್ನೊಂದು ಎಕರೆ ಬಂಜರು ಭೂಮಿಯನ್ನ ಸುಮಾರು ಹದಿನಾರು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಒಂಬತ್ತು ವರ್ಷಗಳ ಸತತ ಪ್ರಯತ್ನದಿಂದ ಮಿನಿ ಫಾರೆಸ್ಟ್ ಆಗಿ ಪರಿವರ್ತಿಸಿ ಪ್ರಾಣಿ ಪಕ್ಷಿಗಳಿಗೆ ಆಶ್ರಯ ನೀಡುವ ಮೂಲಕ ಪರಿಸರ ಸಂರಕ್ಷಣೆಗೆ ಮಾದರಿಯಾಗಿದ್ದಾರೆ.
ನಾವು ಬೇಸಿಕಲಿ ರೈತರ, ಆದ್ರೆ ನಮ್ಮ ಮಾವರ ಪಶು ವೈದ್ಯರಾಗಿದ್ದರು. ಆಗ ನಮ್ಮ ಮನೆಯವರು ಈಗ ದಂತ ವೈದ್ಯರಾದಾರ. ನಮಗೇನು ಇದು ಹತ್ತು ಎಕರೆ ಏನು ಇದು ಜಮೀನು ಐತಲ್ಲ, ಇದನ್ನು ಹಿಂಗೆ ನಾವು ಅವ್ರು ಮಾಡ್ತೀನಿ ಅಂತಂದಾಗ ನಮ್ಗೆ ಅದು ಅಷ್ಟೊಂದು ನಮ್ಮ ಮನೆಯೊಳಗೆ ಯಾರಿಗೆ ನಮಗೂ ಅದು ಹಿಂಗೆ ಅನ್ನೋದು ಅನ್ನೋದು ನಮಗೆ ಅದು ಕಲ್ಪನಾ ಮಾಡ್ಕೊಳಕ್ಕೆ ಅಕ್ಕಿ ಹಾಕಿದ್ದಿಲ್ಲ. ಬ್ಯಾಡ ಅಂತಂದ್ವಿ ನಾವು ಫಸ್ಟ್, ಇದ್ರಾಗ ಏನಿಲ್ಲ ಬ್ಯಾಡ ಅಂತ ಹಿಂಗೆ ಅಂದ್ವಿ. ಆಮೇಲೆ ಅವರು ಒಂದು ಅದೇನು ಥೀಮ್ ಏನು ಇಟ್ಕೊಂಡ್ರಲ್ಲ, ಕಾ ಗಿಡ ಬೆಳೆದ್ರೆ ಇಲ್ಲೆಲ್ಲ ಸುತ್ತಮುತ್ತಲ ಗಿಡ ಇಲ್ಲ ನಮ್ದು. ಆಮೇಲೆ ಬೇಸಿಕ್ ಇದು ನೀರಿನ ಪ್ರಾಬ್ಲಮ್ ಐತಿ, ಕರೆಂಟ್ ಇಲ್ಲ, ನೀರಾವರಿ ಮಾಡ್ಬೇಕಂದ್ರೆ ಅದಕ್ಕೆ ಬ್ಯಾಡ ಅಂದ್ಕೊಂಡು ನಾವು ಹಿಂಗೆ ಗಿಡ ಹಚ್ಚಿದ್ರೆ ಆತಂದ್ರೆ. ಆಮೇಲೆ ಇಲ್ಲೆಲ್ಲ ತೆಗ್ಗು ತೆಗ್ದೇವು ನಾವು, ಅಲ್ಲೆಲ್ಲೆಲ್ಲೆಲ್ಲೇ ತೆಗ್ಗು ತೆಗ್ದು ಅದ್ರ ಮೂಲಕ ಮಳೆ ಬಂದಾಗ ನೀರು ಹಿಡ್ದು ಅದು ನೀರು ಇದಾಗ್ತೈತಿ. ನಮಗೆ ಈಗಾಗಲೇ ಗೊತ್ತೈತಿ, ನಾವು ಕರೋನಾದಾಗ ಆಕ್ಸಿಜನಿಂದ ಎಷ್ಟು ಅನುಭವಿಸ್ವಿ ಅನ್ನೋದು ನಮಗೆಲ್ಲರಿಗೂ ಗೊತ್ತೈತಿ. ಹಾಗಾಗಿ ಆ ಆಕ್ಸಿಜನ್ ಲೆವೆಲ್ ಹೆಚ್ಚಾಗ್ತೈತಿ. ಆಮೇಲೆ ಇಲ್ಲಿ ನಮ್ಮ ಅನೇಕ ನಮ್ಮ ಸ್ನೇಹಿತರು, ನಾನು ಇನ್ನರ್ವಿಲ್ ಕ್ಲಬ್ ಗದಗ ಬೆಟಗೇರಿಯ ಅಧ್ಯಕ್ಷದೀನಿ, ಇನ್ನರ್ವಿಲ್ ಸಂಸ್ಥೆಯದವ್ರು ಬರ್ತಾರೆ, ಆಮೇಲೆ ಗದಗ ಬೆಟಗೆ ರೋಟ್ರಿ ಕ್ಲಬ್ನವ್ರು ಬರ್ತಾರೆ. ಅವರೆಲ್ಲ ಹೇಳ್ತಾರೆ, ನಿಮ್ದೊಂದು ಇದೊಂದು ನಿಮ್ಗೆ ಇದು ಒಂದು ಭಾಳ ವಿಶೇಷವಾಗೈತಿ, ನಮ್ಗೆ ಇಲ್ಲಿ ಎಲ್ಲಿ ಸಮೀಪಕ್ಕಿಲ್ಲ, ಹೋದ್ರೆ ನಾವು ಕಪ್ಪತ್ತ ಗುಡ್ಡಕ್ಕೆ ಹೋಗ್ಬೇಕಾಗಿತ್ತು, ಈಗ ನಿಮ್ಮ ಹೊಲ ಆಗೈತಿ, ನಮಗೆ ಖುಷಿ ಆಕೈತೆ ಅಂತಾರೆ.
ಗದಗಿನಲ್ಲಿ ದಂತವೈದ್ಯನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಕಳೆದ ಒಂಬತ್ತು ವರ್ಷಗಳಿಂದ ನಾನು ಈ ನಮ್ಮ ಸ್ವಂತ ಜಮೀನನ್ನು ಅರಣ್ಯೀಕರಣವನ್ನಾಗಿ ಮಾಡಬೇಕಂತ ಒಂದು ಏನೋ ಒಂದು ದೂರದ ವಿಚಾರ ಮಾಡಿ ನಾ ಈ ಅರಣ್ಯೀಕರಣಕ್ಕೆ ಕೈ ಹಾಕಿದೆ. ಅವ ಅವತ್ತಿಂದ ಮೊದಲು ನಾಲ್ಕೈದು ವರ್ಷ ನನಗೆ ಭರವಸೆ ಭರವಸೆ ಇಲ್ದಂಗೆ ಆಗಿತ್ತು. ನಂತರ ಗಿಡ ಬೆಳೀತಾ ಬೆಳೀತಾ ನನಗೆ ಧೈರ್ಯ ಬಂತು. ಈಗ ಒಂದು ಲೆಕ್ಕಕ್ಕೆ ಇದು ಅರಣ್ಯೀಕರಣ ಪರಿವರ್ತನೆ ಆಗಿದೆ ಅಂತೇಳಿ ನಾನು ಅನ್ಕೊಂಡು ಅನ್ಕೊತೀನಿ. ಸಾಕಷ್ಟು ಸಂಶಯಗಳ ನಡುವೆ ನಾನು ಕಳೆದ ಒಂಬತ್ತು ವರ್ಷಗಳಿಂದ ನಾನು ಬೆಳೆದು ಬಂದಿದ್ದೀನಿ. ಅರಣ್ಯೀಕರಣ ನಂಗೆ ಯಾವಾಗೂ ನನಗೊಂದು ಅರಣ್ಯದ ಬಗ್ಗೆ, ಗಿಡಗಳ ಬಗ್ಗೆ ನಾನು ಯಾವಾಗೂ ನ ಒಂದು ಪಾಸಿಟಿವ್ ಪಾಸಿಟಿವ್ ಮೈಂಡ್ ಇತ್ತು.
ಮೊದಲು ನಾನು ಇದು ತೋಟಗಾರಿಕೆ ತೋಟಗಾರಿಕೆ ಮಾಡ್ಬೇಕಂತೇಳಿ ನಾನು ಅಂದ್ಕೊಂಡೆ. ಬಟ್ ನಂಗೆ ಅದರಲ್ಲಿರುವಂಥ ಕ ಅಂದ್ರೆ ಅದು ನಮಗೆ ಫುಲ್ ಟೈಮ್ ಫುಲ್ ಟೈಮ್ ಕೊಡಲಿಕ್ಕಾಗಲ್ಲ, ನಂಗೆ ಅದ್ರಾಗ ಲಾಭ ಆಗ್ಲಿಕ್ಕೆಲ್ಲ ಲಾಭ ಆಗಲಿಕ್ಕಿಲ್ಲ ಅಂತ ಅಂದ್ಕೊಂಡು ನಾ ಈ ಅರಣ್ಯೀಕರಣಕ್ಕೆ ಹಾಕಿದ್ದು.
ಇದೀಗ ನಿಮ್ಮ ಅಂಗೈಯಲ್ಲಿದೆ mayura tv ಡಿಜಿಟಲ್ ವಾಹಿನಿ. ಹೆಚ್ಚಿನ ವಿಶೇಷತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಶೇರ್, ಲೈಕ್, ಕಮೆಂಟ್ ಹಾಗೆ ಫಾಲೋ ಮಾಡೋದ್ರ ಮೂಲಕ ಪ್ರೀತಿ ಹಾಗೂ ಪ್ರೋತ್ಸಾಹ ನೀಡಿ.